Hi hello friends, welcome back to our cooking channel. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬಕ್ಕೆಂದೇ ಮಾಡುವ ಸಿಹಿ ಅವಲಕ್ಕಿಯ ಪೊಂಗಲ್ ಮಾಡಿ ತೋರಿಸ್ತಾ ಇದ್ದೀನಿ. ದೇವಸ್ಥಾನಗಳಲ್ಲಿ ಕೊಡುವ ಪ್ರಸಾದದ ರುಚಿನೇ ಇರುತ್ತೆ. ಇದನ್ನು ಶುಕ್ರವಾರ ದೇವರ ನೈವೇದ್ಯಕ್ಕೆ ಅಷ್ಟೇ ಅಲ್ಲದೆ ನಿಮಗೆ ಯಾವಾಗ ತಿನ್ನಬೇಕು ಅನಿಸುತ್ತೋ ಆವಾಗ ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಸಾಂಪ್ರದಾಯಿಕವಾಗಿ ಹಳ್ಳಿ ಶೈಲಿಯಲ್ಲಿ ಮಾಡ್ಕೋಬೋದು. ಓಕೆ, ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲೇದಾಗಿ ಹೆಸರು ಬೇಳೆನ ಮುಕ್ಕಾಲು ಲೋಟದಷ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಹುರ್ಕೋತೀನಿ. ಇವಾಗ ನೋಡಿ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಅರೋಮಾನು ಬರುತ್ತೆ. ಇವಾಗ ಸ್ಟೋವ್ ಆಫ್ ಮಾಡಿಕೊಂಡು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಬೇಕು. ಈ ಹೆಸರುಬೇಳೆನ ಹುರಿತಾ ಇರಬೇಕಾದ್ರೆ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬೇಡಿ, ಇಲ್ಲಾಂದರೆ ಹೊತ್ತೋಗುತ್ತೆ. ಒಂದು ಮೂರ್ನಾಲ್ಕು ನಿಮಿಷದಲ್ಲೇ ಹುರ್ಕೋಬೋದು. ನಂತರ ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ ಅರ್ಧ ಗಂಟೆ ನೆನೆಸ್ಕೋಬೇಕಾಗುತ್ತೆ. ಓಕೆ, ಇವಾಗ ನೆಕ್ಸ್ಟು ಅದೇ ಮೆಜರ್ಮೆಂಟ್ ಲೋಟದಿಂದ ಒಂದು ಕಪ್ಪು ದಪ್ಪ ಅವಲಕ್ಕಿನ ತಗೋತಾ ಇದ್ದೀನಿ. ಇವಾಗ ಈ ಅವಲಕ್ಕಿನ ಚೆನ್ನಾಗಿ ಎರಡು ಮೂರು ಸರಿ ತೊಳ್ಕೊಂಡು ಹಾಗೆ ನೀರು ತೇವ ಇರುತ್ತಲ್ಲ ಹಾಗೆ ಬಿಟ್ಬಿಡಬೇಕು. ಮತ್ತೆ ನೀರು ಹಾಕಿ ನೆನೆಸೋ ಅವಶ್ಯಕತೆ ಇಲ್ಲ. ದಪ್ಪ ಅವಲಕ್ಕಿನೇ ತಗೊಳ್ಳಿ, ಮೀಡಿಯಮ್ ಅಥವಾ ಪೇಪರ್ ಅವಲಕ್ಕಿನ ತಗೋಬೇಡಿ. ಇಲ್ಲಿ ನೋಡಿ, ನಾನು ಕಾಲು ಕಪ್ನಷ್ಟು ಕಡಲೆಬೇಳೆನ ತಗೋತಾ ಇದ್ದೀನಿ. ಮುಕ್ಕಾಲು ಕಪ್ಪು ಹೆಸರುಬೇಳೆ ತಗೊಂಡಿದ್ದೆ. ಇವಾಗ ಇದನ್ನು ಎರಡು ಮೂರು ಸರಿ ಚೆನ್ನಾಗಿ ತೊಳೆದು ಒಂದು ಹಾಫ್ ಆನ್ ಅವರು ನೆನೆಸ್ಕೋತೀನಿ. ಕಡಲೆಬೇಳೆ ತೊಗೊಳೋದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಕಡಲೆಬೇಳೆನ ಮಿಸ್ ಮಾಡ್ಕೊಳ್ಳೇಬೇಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಪೊಂಗಲ್ ಮಾಡೋಣ. ಒಂದು ಅರ್ಧ ಲೀಟರ್ನಷ್ಟು ದಪ್ಪ ಹಾಲನ್ನು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಹಾಗೆ ದಪ್ಪ ಇರುತ್ತಲ್ಲ ಹಾಲು, ಅದಕ್ಕೋಸ್ಕರ ಒಂದು ಕಾಲು ಲೀಟರ್ಗಿನ ಕಡಿಮೆಯಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಓಕೆ, ಇವಾಗ ಇದು ಚೆನ್ನಾಗಿ ಕಾದು ಉಕ್ಕು ಬರ್ತಾ ಇದೆ ನೋಡಿ. ಇವಾಗ ಹೇಗಿದ್ರು ಹಬ್ಬ ಇದೆ ಅಂತ ಹಾಲು ಉಕ್ಸ್ಕೊಳ್ಳಿ, ತುಂಬ ಒಳ್ಳೆಯದು. ಕ್ಲೀನ್ ಮಾಡೋಕ್ಕೆ ಕಷ್ಟ ಆದರೆ ಬೇಡ, ಹಾಗೆ ಮಾಡ್ಕೊಳ್ಳಿ. ಇವಾಗ ನೆನೆಸ್ಕೊಂಡಿದ್ವಲ್ಲ ಕಡಲೆಬೇಳೆನ ನೀರು ಸಮೇತನೇ ಹಾಕೋತಾ ಇದ್ದೀನಿ. ಮುಂಚೆನೇ ಹಾಲು ಜಾಸ್ತಿ ಹಾಕಿದರೆ ಇವಾಗ ನೆನೆಸಿಟ್ಕೊಂಡು ಉಳ್ದಿರುತ್ತಲ್ಲ ಆ ನೀರನ್ನು ಹಾಕೋಬೇಡಿ. ನಾನು ಆವಾಗ ಸ್ವಲ್ಪನೇ ಹಾಕ್ಕೊಂಡಿದ್ದೆ ನೀರು. ಇವಾಗ ನೋಡಿ ಹೆಸರು ಬೇಳೆನ ಹಾಕ್ತಾ ಇದ್ದೀನಿ. ನೀರು ಅದರಲ್ಲಿರೋ ನೀರು ಸಮೇತನೇ ಹಾಕೋತಾ ಇದ್ದೀನಿ. ಇವಾಗ ಅವಾಗವಾಗ ಚೆನ್ನಾಗಿ ಕೈಯಾಡ್ತಾ ಇರಿ, ಇಲ್ಲಾಂದರೆ ಹೊತ್ತೋಗುತ್ತೆ, ಇಲ್ಲಾಂದರೆ ಉಕ್ಕು ಬಂದ್ಬಿಡುತ್ತೆ. ಅವಲಕ್ಕಿ ಬದಲಾಗಿ ಅಕ್ಕಿ ಏನಾದರೂ ತೊಗೊಂಡಿದ್ರೆ ಹೆಸರುಬೇಳೆ ಹಾಕಿದ ತಕ್ಷಣವೇ ಅಕ್ಕಿನೂ ಹಾಕೋಬೇಕು. ಕುಕ್ಕರಲ್ಲಾದರೆ ಒಂದೇ ವಿಜಲ್ಗೆನೆ ಹೆಸರುಬೇಳೆ ಬೆಂದೋಗುತ್ತೆ, ಆ ಥರನೂ ಮಾಡ್ಕೋಬೋದು. ನೋಡಿ ಇಲ್ಲಿ ಬೇಳೆನ ಚೆಕ್ ಮಾಡ್ಕೋತಾ ಇದ್ದೀನಿ. ಹೆಸರುಬೇಳೆ ಆಲ್ಮೋಸ್ಟ್ ಬೆಂದೋಗಿದೆ, ಕಡಲೆಬೇಳೆನೂ ಅಷ್ಟೇ ಕರೆಕ್ಟಾಗಿ ಬೆಂದಿದೆ. ಈ ಸ್ಟೇಜಲ್ಲಿ ಅವಲಕ್ಕಿನ ಸೇರಿಸ್ಕೋತಾ ಇದ್ದೀನಿ. ಬೇಳೆ ಬೇಯೋದಕ್ಕೆ ಹತ್ತೇ ನಿಮಿಷ ಸಾಕು. ಕಡಲೆಬೇಳೆ ಹಾಕಿದ್ದೀವಿ ಅಂತ ತುಂಬ ಹೊತ್ತು ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕಿರ್ತೀವಲ್ಲ, ಅದೇನು ಮ್ಯಾಟ್ರ್ ಆಗೋದೇ ಇಲ್ಲ. ಇವಾಗ ನೋಡಿ ಸ್ವಲ್ಪ ತುಪ್ಪ ಕೈ ಆಡಿಸ್ಕೊಂಡು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡೇ ಎರಡು ನಿಮಿಷ ಬೇಯಿಸ್ಕೊಳ್ಳಿ. ಅವಲಕ್ಕಿ ಆಗಿರೋದ್ರಿಂದ ಅಷ್ಟೇ ಸಾಕಾಗುತ್ತೆ. ಅಷ್ಟರಲ್ಲಿ ಇವಾಗ ಒಂದು ಪ್ಯಾನ್ಗೆ ಎರಡು ಮೂರು ಟೀ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಹೊಂಬಣ್ಣ ಬರಬೇಕು. ನೆಕ್ಸ್ಟು ಒಣ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಕಂಪ್ಲೀಟಾಗಿ ದಪ್ಪ ಆಗಿದೆ. ಇವಾಗ ಸ್ಟೋವನ್ನು ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಒಣ ಕೊಬ್ಬರಿ ಪೀಸಸನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಬೌಲ್ನಷ್ಟು ಒಣ ಕೊಬ್ಬರಿ ತುರಿಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಗಸಗಸೆನ ಹಾಕೋತಾ ಇದ್ದೀನಿ. ಇವಾಗ ಅದೇ ಬಿಸಿಯಲ್ಲೇ ಇದನ್ನೊಂದು ಸ್ವಲ್ಪ ಕೈ ಆಡಿಬಿಟ್ರೆ ಸಾಕಾಗುತ್ತೆ. ಇಲ್ಲಿ ನೋಡಿ, ಸಣ್ಣ ಉರಿಯಲ್ಲಿ ಕುದೀತಾ ಇದೆ. ಇವಾಗ ಈ ಸ್ಟೇಜಲ್ಲಿ ಬೆಲ್ಲನ ಜಜ್ಜಿ ಹಾಕೋತಾ ಇದ್ದೀನಿ. ಒಂದು ಕಪ್ ಬೇಳೆ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ ಅವಲಕ್ಕಿನ ತೊಗೊಂಡಿದ್ದೀನಲ್ವ, ಅದಕ್ಕೆ ಎರಡು ಕಪ್ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನ ಕುಟ್ಟಿ ಜಜ್ಜಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಕ್ಲೀನ್ ಅನ್ ಕ್ಲೀನ್ ಇದೆ ಅಂತ ಕನ್ಫರ್ಮ್ ಆದರೆ ಹಾಕೊಳ್ಳಿ, ಇಲ್ಲಾಂದರೆ ನೀರಲ್ಲಿ ಕುದಿಸಿ ಸೋಸ್ಕೊಂಡು ಹಾಕೊಳ್ಳಿ. ತುಂಬ ಹೊತ್ತು ಕೈ ಆಡಿಸ್ತಾ ಇರಬೇಡಿ, ಬೆಲ್ಲ ಈಸಿಯಾಗೆ ಕರಗುತ್ತೆ. ಇವಾಗ ನೋಡಿ, ಸ್ವಲ್ಪ ಪಚ್ಕರ್ಪೂರನ ಹಾಕೋತಾ ಇದ್ದೀನಿ. ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ಥರ ಟೇಸ್ಟ್ ಬರುತ್ತೆ ಪಚ್ಕರ್ಪೂರ ಹಾಕೋದ್ರಿಂದ. ಇವಾಗ ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಒಂದೆರಡು ಲವಂಗನ ಹಾಗೆ ಹಾಕೋತಾ ಇದ್ದೀನಿ. ಒಣ ಶುಂಠಿ ಪುಡಿಯನ್ನ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜಾಜಿಕಾಯನ್ನ ತುರಿದು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಆಗೇ ಹೋಯ್ತು ನೋಡಿ ಪೊಂಗಲ್ಲು. ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಗೋಡಂಬಿ ದ್ರಾಕ್ಷಿನ ಇದಕ್ಕೆ ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಒಂದು ಪ್ಲೇಟು ಮುಚ್ಚಿ ಒಂದು ಎರಡು ನಿಮಿಷ ಕುದಿಯೋಕ್ಕೆ ಬಿಟ್ಬಿಡಬೇಕು ಸಣ್ಣ ಉರಿಯಲ್ಲಿ. ನೋಡಿ, ಇವಾಗ ಚೆಕ್ ಮಾಡ್ಕೋತಾ ಇದ್ದೀನಿ, ಕುದೀತಾ ಇದೆ ನೋಡಿ, ನೀವು ನೋಡ್ತಾ ಇರ್ಬೋದು. ಪೊಂಗಲ್ ರೆಡಿ ಆಗೋಯ್ತು. ನಾನು ಟೋಟಲ್ಲು ಹದಿನೈದು ನಿಮಿಷ ಟೈಮ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಾದರೆ ಐದೇ ನಿಮಿಷದಲ್ಲಿ ಆಗೋಗುತ್ತೆ. ಈ ಥರ ಮಾಡೋದ್ರಿಂದ ತುಂಬ ಲೇಟ್ ಆಗುತ್ತೆ ಅನ್ಕೋಬೇಡಿ. ಈ ಥರ ಮಾಡೋದ್ರಿಂದ ಹೊರಗಡೆ ಪಾತ್ರೆಯಲ್ಲಿ ಹೊರಗಡೆ ಮಾಡೋದ್ರಿಂದ ಡಬಲ್ ಟೇಸ್ಟ್ ಸಿಗುತ್ತೆ ನೋಡಿ. ನೀವು ಬೇಕಿದ್ರೆ ಟ್ರೈ ಮಾಡಿ. ನಾನಿಲ್ಲಿ ಅಕ್ಕಿ ಬದಲಾಗಿ ಅವಲಕ್ಕಿನ ತೊಗೊಂಡಿದ್ದೀನಿ, ಇನ್ನೂ ತುಂಬ ಹೆಲ್ದಿಯಾಗಿರುತ್ತೆ. ನಾನಿದನ್ನು ನೈವೇದ್ಯಕ್ಕೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹದ ಎಷ್ಟು ಕರೆಕ್ಟಾಗಿ ಬಂದಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಮೇಲೆ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ recipe ನ ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.